Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನಮ್ಮದು ಗೋವಾದಲ್ಲಿನೋ ಕೊನೆ ದಿನ ಅಂತ ಹೇಳ್ತೀನಿ. ಇದು ಬೆಳಗ್ಗೆ ಸರಿಸುಮಾರು 7-7:30 ಆಗಿತ್ತು. ಆವಾಗಿಂದಿದು ಲುಕ್ಕು ತುಂಬ ಪ್ಲೆಸೆಂಟ್ ಆಗಿತ್ತು ಬೆಳಗ್ಗೆ. ಇವತ್ತು ನಾವು ಹೊರಡಬೇಕಾಗಿತ್ತು. ಬೆಳಗ್ಗೆದು ವ್ಯೂಸನ್ನ ಎಲ್ಲನೂ ಶೂಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಹೋಟೆಲ್ ಹೇಗಿದೆ ಅಂತ ಹೇಳಿ. ಬೆಳಗ್ಗೆ ನಾವು 8 ಗಂಟೆಗತ್ತು ಇಲ್ಲಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಸ್ವಿಮ್ಮಿಂಗ್ ಮಾಡಬೇಕಂತ ಹೇಳಿ ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಸೌಜು ಹೊತ್ತು ಬಂದಿದ್ದೀವಿ. ಒಂಥರ ಹೊಸ ಎಕ್ಸ್ಪೀರಿಯೆನ್ಸು ಹೇಗಿದೆ ಅಂತ ಹೇಳಿ ನನಗೆ ಹೇಳ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಫ್ರೆಂಡ್ಸ್. ಅಂದರೆ ಒಂಥರ ಏನೋ ಒಂಥರ ಗೋವಾದಲ್ಲಿ ಹೋದಾಗ ಸ್ವಿಮ್ಮಿಂಗ್ನಲ್ಲಿ ಆ್ಯಸ್ ಯೂಶ್ವಲ್ ಎಲ್ಲರೂ ಅಂದರೆ ಯಾವುದೇ ಒಂದು ಹೋಟೆಲ್ ಬುಕ್ ಮಾಡಿದಾಗ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಅಂತೂ ಇದ್ದೇ ಇರುತ್ತೆ ಅಂತ ಕೇಳಿದ್ದೆ ಅಷ್ಟೇ. ಬಟ್ ನಾವು ಅಲ್ಲಿ ಎಂಜಾಯ್ ಮಾಡ್ಬೇಕಂದ್ರೆ ತುಂಬಾ ಖುಷಿ ಆಯಿತು. ಸೌಜುಗೆ ಅವ್ರ ಪಪ್ಪ ಪ್ರಾಕ್ಟೀಸ್ ಮಾಡ್ಬೇಕಾ ಸ್ವಿಮ್ಮಿಂಗ್ ಅಂತ ಹೇಳಿ ಈಗಿಂದಲೇ ಒಂದು ಸ್ವಲ್ಪ ಅವನಿಗೆ ಡೇರಿಂಗ್ ಬರಲಿ ಅಂತ ಹೇಳಿ ಮಾಡ್ತಾ ಇದ್ದಾರೆ ಅಷ್ಟೇ. ಯಾವುದೇ ರೀತಿಯಿಂದ ಅವನಿಗೆ ನಾವು ಕೇರ್ ಇರಲಾರ್ದೆ ಏನೂ ಮಾಡಲ್ಲ, ಮುಂಜಾಗ್ರತೆ ವಹಿಸಿದ್ವಿ ತುಂಬಾ. ಅವನ ಪಪ್ಪ ಅವ್ನು ಹಿಡ್ಕೊಂಡೇ ಎಲ್ಲನೂ ಅವನಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕಂತ ಹೇಳಿ ಅವನೊಂದು ಸ್ವಲ್ಪ ಅವನು ತುಂಬಾ ಎಂಜಾಯ್ <laughs> ಮಾಡ್ತಾ ಇದ್ದ. ನೀರಲ್ಲಿ ಎದ್ದೋದು ಮಾಡೋದು ಮಾಡೋದನ್ನೇ ಅವನಿಗೂ ಖುಷಿ ಆಗ್ಲಿಕ್ಕತ್ತಿತ್ತು. ವಿತ್ ನೀರಂದರೆ ಮಕ್ಕಳಿಗೆ ತುಂಬಾ ಇಷ್ಟ. ಆ್ಯಸ್ ಯೂಶ್ವಲಿ ಸೌಜುಗೂ ಹಾಗೆ ಇಷ್ಟ ಆಗಿತ್ತು. ಅದು ಸ್ವಿಂಗ್ ಮಾಡೋದ್ರಲ್ಲಿ ನನ್ನ ಮಧ್ಯ ಮಧ್ಯೆ ಬಾಲೂ ಇದ್ದು ಸೌಜುಗೂ ಅದು ತುಂಬಾ ಇಷ್ಟ ಅನ್ನಿಸ್ಲಿಕ್ಕತ್ತಿತ್ತು. ಬಾಲ್ ತೊಗೋಬೇಕು ತೊಗೋಬೇಕು ಅಂತ ಹೇಳಿ ಅವನು ಮಾಡ್ತಾಯಿದ್ದ. ಹೀಗೆ ನಡು ನಡು ಏನಾದರೂ ಆಟಿ ಸಾಮಾನು ಕೊಟ್ಟಿದ್ರೆ ಆಡಬೇಕಂತ ಹೇಳಿ ಅವರು ಸ್ವಿಮ್ಮಿಂಗಲ್ಲಿ ಇಟ್ಟಿದ್ದರು. ಇದು ನಾನು ಫಸ್ಟ್ ಟೈಮು, ನನಗಂತೂ ಸ್ವಿಮ್ಮಿಂಗ್ ಬರೋದಿಲ್ಲ ಫ್ರೆಂಡ್ಸ್. ಆದರೂ ನಮ್ಮ ಮನೆಯವ್ರು ನಾನು ಇರ್ತೀನಿ ಬಾ ಅಂತ ಹೇಳಿದರು. ಜಾಸ್ತಿ ಏನೂ ಆಳ ಇಲ್ಲ ಬಾ ಅಂತ ಹೇಳಿದರು. ನಾನು ಇಳಿದಾದ್ಮೇಲೆ ನನಗಂತೂ ಎದೆ ಜಲ್ ಅಂದ್ಬಿಡ್ತು, ಹೇಗೆ ಸ್ವಿಮ್ಮಿಂಗ್ ಮಾಡ್ತಾರೇನೋ ಅಂತ ಹೇಳಿ. ನನಗೆ ಇಷ್ಟೇ ನೀರು ನೋಡಿದ್ರೆ ತುಂಬಾ ಅಂಜಿಕೆನೇ ಬಂತು. ನಾವು ಅಂತೂ ಫುಲ್ ಎಂಜಾಯ್ ಮಾಡಿದ್ವಿ ಅವತ್ತು. ಹಾಗೆ ಹೇಗೆ ಅಂತ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಮೇಲೆ ನಾನು ನಮ್ಮ ಸೌಜು ಮೇಲ್ಗಡೆ ಬಂದ್ವಿ. ನಮ್ಮ ಮನೆಯವರು ಒಂದು ಸ್ವಲ್ಪ ಸ್ವಿಮ್ ಮಾಡಬೇಕಂತ ಹೇಳಿ ಅವರು ಮಾಡ್ತಾಯಿದ್ದಾರೆ. ನಮಗೆ ಸ್ವಿಮ್ ಬರಲಿಲ್ಲ, ಸುಮ್ಮನೆ ನೀರಿನಲ್ಲಿ ಒಂದು ಸ್ವಲ್ಪ ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ, ಹೊಸ ಥರದ್ದು ಅಂತ ಹೇಳಿ ಎಕ್ಸ್ಪೀರಿಯನ್ಸಿಗೋಸ್ಕರ ಹೋಗಿದ್ವಿ ಅಷ್ಟೇ. ನಮ್ಮ ಮನೆಯವರು ಒಂದು ಸ್ವಲ್ಪ ಹೊತ್ತು ಸ್ವಿಮ್ಮಿಂಗ್ ಮಾಡಿದರು. ಸ್ವಿಮ್ಮಿಂಗ್ ಮಾಡಿದಾದಮೇಲೆ ತುಂಬಾ ಹಸಿವಾಗುತ್ತೆ ಅಂತ ಕೇಳಿದ್ದೆ ಫ್ರೆಂಡ್ಸ್ ನಾನು. ನಾವು ನೀರಲ್ಲಿ ಆಟ ಆಡಿದ್ರೆ ನಮಗೆ ತುಂಬಾ ಹಸಿವು ಆಗಿಬಿಟ್ಟಿತ್ತು ಆ್ಯಕ್ಚುಲಿ. ಸೌಜುನ್ ನೋಡಿ ಫ್ರೆಂಡ್ಸ್ ಹೇಗೆ ಕೂತಿದ್ದಾನೆ ಅಂದರೆ, ಸೌಜುಗೆ ನೀರಿನಲ್ಲಿನೂ ಹೋಗೋದು ಇತ್ತು, ವಿತ್ ಅವ್ನಿಗೆ ಭಯನೂ ಆಗ್ಲಿಕತ್ತಿತ್ತು, ಎರಡು ಥರದ ಎಕ್ಸ್ಪೀರಿಯೆನ್ಸ್ನೂ ಆಗ್ಲಿಕತ್ತಿತ್ತು. ವಿತ್ ಅದನ್ನೆಲ್ಲ ಎಂಜಾಯ್ ಮಾಡಿ ಇವಾಗ ನಾವು ಬ್ರೇಕ್ಫಾಸ್ಟ್ ಮಾಡಬೇಕಂತ ಹೇಳಿ ಬಂದಿದ್ದೀವಿ. ಸಾಫ್ಟ್ ದೋಸೆ ಮತ್ತು ಹೊಳ್ಳಿ ವಾಪಸ್ಸು ನಿಮಗೆಲ್ಲ ಏನೇನಿದೆ ಅಂತ ತೋರಿಸ್ತಾ ಇದ್ದೀನಿ. ನಾವು ದೋಸೆನ ತೊಗೊಂಡಿದ್ದೀವಿ, ಇನ್ನು ಮೋಸ್ಟ್ಲಿ ಬ್ರೇಕ್ಫಾಸ್ಟಿಗೆ ಇಟ್ಟಿದ್ದಾರೆ. ನೆಕ್ಸ್ಟ್ ಆಮೇಲೆ ಕಾಫಿ ಎತ್ತು ಇಟ್ಟಿದ್ದಾರೆ. ಎಲ್ಲ ಥರದ್ದು ಇತ್ತು ಫ್ರೆಂಡ್ಸ್, ಯಾವ್ದು ತೊಗೋದು ಯಾವ್ದು ಬಿಡೋದು ಅಂತ ಇತ್ತು. ಬ್ರೆಡ್ಡು ಈ ಥರ ಇವೆಲ್ಲ ಸಲಾಡ್ಸು ಬ್ರೇಕ್ಫಾಸ್ಟಿಗೆ ಇದ್ದಿದ್ದು ಫ್ರೆಂಡ್ಸ್. ಆಮೇಲೆ ಇವಾಗ ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ದರು. ಮತ್ತು ಬಟಾಟಿದೇನೋ ಕುದಿಸಿದ ಏನೋ ಮಾಡಿದ್ರು ಫ್ರೆಂಡ್ಸ್, ನನಗೆ ಅದು ಕರೆಕ್ಟಾಗಿ ಗೊತ್ತಿಲ್ಲ ಏನಿದೆ ಅಂತ ಹೇಳಿ. ಫ್ರೈ ಮಾಡಿದ್ದು ಬಟಾಟಿ ಫ್ರೈ ಅಂತ ಹೇಳಿ. ಇಡ್ಲಿ, ಸಾಂಬಾರು, ಚಟ್ನಿ, ಪುಳಿಯೋಗರೆ ಮತ್ತು ಉಪ್ಪಿಟ್ಟು. ಸೆಕೆಂಡ್ ಟೈಮ್, ಫಸ್ಟ್ ಟೈಮ್ ಮಾಡಿದ್ದಿಲ್ಲ ಫ್ರೆಂಡ್ಸ್. ಅದು ವೆರೈಟೀಸ್ ತುಂಬಾ ಇದ್ದು. ನನಗಂತೂ ಯಾವ್ದು ತೊಗೋಬೇಕು, ಎಷ್ಟು ಬೇಕಷ್ಟು ಕ್ವಾಂಟಿಟಿ ಹಾಕ್ಕೋಬೋದು ಇತ್ತು. ಫ್ರೂಟ್ಸ್ ಹಾಗೆ ಪಪ್ಪಾಯ ಮತ್ತು ಕಲ್ಲಂಗಡಿನೂ ಇಟ್ಟಿದ್ರು ಫ್ರೆಂಡ್ಸ್. ಇನ್ನು ಜಾಮು, ಬ್ರೆಡ್ಡು ಈ ಥರ ಎಲ್ಲ ಇಟ್ಟಿದ್ದರು. ಸೌಜು ನಮ್ಮ ಬೆಸ್ಟ್ ಫ್ರೆಂಡು ಅಂದರೆ ನಿನ್ನೆ ರಾತ್ರಿ ಅವನಿಗೆ ಫ್ರೆಂಡ್ ಆಗಿದ್ದ. ಇವಾಗ ಬೆಳಗ್ಗೆನೂ ಅವನು ಬ್ರೇಕ್ಫಾಸ್ಟಿಗೆ ಬಂದಿದ್ದ. ಆ್ಯಕ್ಚುಲಿ ಅವನೂ ಲೇಟ್ ಆಗಿತ್ತು, ನಮ್ಮದು ಒಂದು ಸ್ವಲ್ಪ ಲೇಟ್ ಆಗಿತ್ತು. ಅಂದರೆ ಯಾಕೆ ಸ್ವಿಮ್ಮಿಂಗ್ ಮಾಡಿ ನಾವು ಮತ್ತೆ ಸ್ನಾನ ಗೀನ ಅದು ಎಲ್ಲ ಮಾಡ್ಕೊಂಡು ಹೋಗಬೇಕಾದ್ರೆ ನಮಗೆ 10 ಗಂಟೆ ಅಂತೂ ಆಗಿಬಿಟ್ಟಿತ್ತು. ಆ್ಯಕ್ಚುಲಿ ಬೊಫೆ ಸಿಸ್ಟಮ್ 10 ಗಂಟೆ ತನಕ ಅಷ್ಟೇ ಇರುತ್ತೆ ಅಂತೆ ಅಲ್ಲಿ. ನಾವು 10 ಗಂಟೆ 10:40, ಸಾರಿ, 9:45 ತನಕ ಅಂತೂ ಅಲ್ಲಿ ರೀಚ್ ಆಗಿದ್ವಿ. ನಾವು ಮತ್ತೆ ಎಕ್ಸ್ಟೆಂಡು ಮಾಡಿದರು ನಾವು ಹೋದ್ಮೇಲೆ. ಅವರೂ ಬಂದರು. ಆಮೇಲೆ ಸೌಜುನು ಆಟ ಆಡ್ಲಿಕ್ಕೆ ಹತ್ಬಿಟ್ಟ ಒಂದು ಸ್ವಲ್ಪ. ಅಲ್ಲಿ ಅವರಿಬ್ಬರದ್ದು ಬೇರೆಯೇ ಆಟ ಆಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದೆ ಸೌಜುಗೆ, ಯಾಕಂದರೆ ಮತ್ತೆ ಅವ್ನ ಫ್ರೆಂಡ್ ಸಿಕ್ಕಿದ್ರಿಂದ ಅವ್ನಿಗೆ ತುಂಬಾ ಖುಷಿ ಆಗಿಬಿಟ್ಟಿತ್ತು. ನಮಗೂ ಅಷ್ಟೇ ಫ್ರೆಂಡ್ಸ್, ಸೌಜುಗೂ ಎಂಜಾಯ್ ಮಾಡೋದೇ ಬೇಕಾಗಿತ್ತು. ಯಾಕಂದರೆ ನಾವು ಬೇರೆ ಬೇರೆ ಇದನ್ನೆಲ್ಲ ಸ್ಪಾಟ್ ಹೊತ್ತು ನೋಡಿ ಎಂಜಾಯ್ ಮಾಡಿದರೆ, ಬಟ್ ಅವನು ತನ್ನ ಫ್ರೆಂಡ್ಸ್ ಜೊತೆ ಆಡಬೇಕು ಅಂತ ತುಂಬಾ ಖುಷಿ ಆಯ್ತು. ಈಗ ನೋಡಿ ಫ್ರೆಂಡ್ಸ್, ಹೇಗೆ ಸೆಕೆಂಡ್ ಹೊತ್ತು ಮಾಡ್ಲಿಕ್ಕೆ ಹೋಗ್ತಾ ಇದ್ದಾನೆ. ಸೌಜುಗಂತೂ ಅವ್ನು ಬಿಟ್ಟು ಇರಲಿಕ್ಕೆ ಆಗ್ತಿದ್ದಿಲ್ಲ, ಓಡಾಡೋ ಓಡಾಡೋ ಹೋಗ್ತಾ ಇದ್ದ. ಅವನು ಅವ್ನ ಹಿಂದೆನೇ ಓಡಾಡಿ ಹೋಗ್ತಾ ಇದ್ದ. ನಾವು ಹಾಗೆ ಮಾಡ್ಕೋತ ಬ್ರೇಕ್ಫಾಸ್ಟನ್ನ ಮುಗಿಸಿದ್ವಿ. ಇವಾಗ ನಾನು ಮಿಲ್ಕ್ ಅಂದರೆ ಬೋರ್ಮಿಟದ ಮಿಲ್ಕನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಮಗಿಲ್ಲಿ ಎಷ್ಟು ಬೇಕಷ್ಟು ಕ್ವಾಂಟಿಟಿನೂ ತೊಗೋಬೋದಾಗಿತ್ತು, ವರ್ತ್ ಆಗಿತ್ತು. ನಮಗಂತೂ ಹೋಟೆಲ್ ತುಂಬಾ ಇಷ್ಟ ಆಯಿತು. ನಿಮಗೆ ಏನೇನು ಈ ಹೋಟೆಲ್ನಲ್ಲಿ ಏನೇನಿದೆ ಅಂತ ಇವತ್ತು ಶೇರ್ ಮಾಡಬೇಕಂತ ಹೇಳಿ, ಹೋಟೆಲ್ದು ಸ್ಪೆಷಲ್ ಲಾಗ್ ಮಾಡಬೇಕಂತ ಹೇಳಿ ಅನಿಸಿ ನಾನು ಇದನ್ನು ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ನಮಗಂದರೆ ತುಂಬಾ ಎಂಜಾಯ್ಮೆಂಟ್ ಅನ್ನಿಸ್ತು ಹೋಟೆಲ್ನಲ್ಲಿ ಇರಬೇಕಂತಂದರೆ. ಬೇರೆ ಸ್ಪಾಟ್ ನೋಡೋಕ್ಕಿಂತ ಇವತ್ತು ಇದನ್ನೇ ನೋಡಿದರೆ ಆಯಿತು ಅಂತ ಹೇಳಿ ಬಿಟ್ಟಿದ್ವಿ. ಯಾಕಂದರೆ ನಮ್ಮದು ನಾರ್ತ್ ಗೋವಾ ಮತ್ತು ಸೌತ್ ಗೋವಾದ ಎರಡು ಟ್ರಿಪ್ಪು ಮುಗಿದಿದ್ದು. ಆ್ಯಕ್ಚುಲಿ ನಾವು 3 ಡೇಸ್ ಪ್ಲ್ಯಾನ್ ಮಾಡಿದ್ವಿ. 1 ಡೇಸ್ ಸೌತ್ ಗೋವಾದಾಗಿತ್ತು, ಸೆಕೆಂಡ್ ಡೇ ಇದು ನಾರ್ತು ಆಗಿತ್ತು. ಇವಾಗ ಇದು ಬೆಳಗ್ಗೆ 10 ಗಂಟೆಗಾಯಿತು. ಆ್ಯಕ್ಚುಲಿ ನಮ್ದು ಇವತ್ತಿನ ಕೊನೆ ದಿನ ಆಗಿತ್ತು. ಅದಕ್ಕೆ ನಿಮಗೆ ಹೇಗಿದೆ ಅಂತ ಹೇಳಿ ನಾವು ಇದೊಂದು ಹೋಟೆಲನ್ನು ತೋರಿಸ್ಬೇಕಂತ ನನಗೆ ತುಂಬ ಕ್ಯೂರಿಯಾಸಿಟಿ ಇತ್ತು. ಲಾಸ್ಟ್ ವ್ಲಾಗ್ನಲ್ಲಿ ಹೇಳಿದ್ದೆ. ನನಗಂತೂ ತುಂಬಾ ಇಷ್ಟ ಆಗಿತ್ತು ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಗ್ರೀನರಿ ಇದೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಳೆನೂ ಬರ್ತಾಯಿತ್ತು. ಬೆಳಗ್ಗೆ ಎದ್ದು ವಾತಾವರಣ ತುಂಬಾ ಕೂಲಾಗಿತ್ತು. ರಾತ್ರಿ ಇಡೀ ಮಳೆ ಬಂದಿತ್ತು. ಇವಾಗ ನೋಡಿ ಫ್ರೆಂಡ್ಸ್, ಸೌಜುಗೆ ಕಿಡ್ಸ್ ಸೆಕ್ಷನ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಮಕ್ಕಳಿಗೆ ಆಡಲಿಕ್ಕೆ ಅಂತ ಹೇಳಿ ಆಟಿ ಸಾಮಾನು ಇದ್ದು, ವಿತ್ ಇನ್ನೊಂದು ಅಲ್ಲಿ ಕಿಡ್ಸಿಗೆ ಅಂತ ಹೇಳಿ ಬೇರೆದು ಸ್ವಿಮ್ಮಿಂಗ್ ಪೂಲು ಇದೆ ಅಂತ ಫ್ರೆಂಡ್ಸ್. ಅಲ್ಲಿ ನೋಡಿ ಬರ್ಬೇಕಂತ ಹೇಳಿ ಹೋಗ್ತಾ ಇದ್ದೀವಿ. ಬೆಳಗ್ಗೆ ನಾವು ಸ್ವಿಮ್ ಮಾಡೋ ಮುಂದೆ ಅಲ್ಲಿರುವಂಥ ಸ್ವಿಮ್ಮಿಂಗ್ ಕೋಚು ಹೇಳ್ತಾ ಇದ್ದರು, ಮಕ್ಕಳಿಗೋಸ್ಕರ ಅಂತೇಳಿ ಇನ್ನೊಂದು ಸ್ವಿಮ್ಮಿಂಗ್ ಪೂಲ್ ಇದೆ ಅಂತ ಹೇಳಿ ನಮಗೆ ಹೇಳ್ತಾಯಿದ್ರು. ಬಟ್ ನಾವು ಅಲ್ಲಿ ಹೋಗಿ ಅವ್ನಿಗೆ ಆಡಿಸುವಂಥ ಪೇಷನ್ಸು ಮೀನ್ಸ್ ಟೈಮಿಂಗು ಇದ್ದಿದ್ದಿಲ್ಲ. ಯಾಕಂದ್ರೆ ನಮಗೆ ಬೇಗ ಬೇಗ ಪ್ಯಾಕಪ್ ಮಾಡೋದು ಇತ್ತು, ಹೊರಡೋನು ಬೇಕಾಗಿತ್ತು. ಆ್ಯಕ್ಚುಲಿ ನಮ್ಮದು 12 ಓ ಕ್ಲಾಕಿಗೆ ಚೆಕ್ಔಟೂ ಇತ್ತು. ಅದಕ್ಕೆ ನಾವು ಆದಷ್ಟು ಹರಿಹರಿನೇ ಇದ್ವಿ. ಅಂದರೆ ಒಂದು ಸ್ವಲ್ಪ ಆದ್ರೂ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಬೇಕು ಅಂತ ಹೇಳಿ ನಮ್ಮ ಮನೆಯವರು ಬೇಡ, ಇಲ್ಲೇ ಆಟ ಆಡೋಣ, ಒಂದು ಸ್ವಲ್ಪ ಹೊತ್ತು ಸ್ವಿಮ್ ಮಾಡಿ ಬ್ರೇಕ್ಫಾಸ್ಟ್ ಮಾಡು, ಆಮೇಲೆ ಹೋಗಿ ಎಲ್ಲ ಕಡೆಯೂ ನೋಡ್ಕೊಂಬರೋಣ ಅಂತ ಹೇಳಿದರು. ಅದಕ್ಕೆ ನಾವು ಸೌಜುಗೆ ಅಲ್ಲಿ ಅಂದರೆ ಅವನದು ಕಿಡ್ಸ್ ಸೆಕ್ಷನ್ ಆಗಿರುವಂಥ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಆವಾಗ ನಾವು ಕರ್ಕೊಂಡು ಹೋಗ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ಇವಾಗ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಹೋಗ್ತಾ ಇದ್ದೀವಿ. ಇದು ನೋಡಿ ಫ್ರೆಂಡ್ಸ್, ಕಿಡ್ಸ್ ಕಾರ್ನರ್ ಅಂತ ಇದೆ. ಇಲ್ಲಿ ಆಟಿ ಸಾಮಾನು ಆಡ್ಲಿಕ್ಕೂ ಇತ್ತು. ಒಂದು ಗಾರ್ಡನ್ ಥರ ಏನೋ ಕ್ರಿಯೇಟ್ ಮಾಡಿದ್ರು ಫ್ರೆಂಡ್ಸ್. ಇಲ್ಲಿನೂ ಸೌಜುನು ಆಡಿ ತುಂಬಾ ಎಂಜಾಯ್ ಮಾಡಿದ ಆವತ್ತು. ಇವಾಗ ನೆಕ್ಸ್ಟು ಇವಾಗ ಹೋಗ್ತಾ ಇದ್ದೆ ನೋಡಿ ಫ್ರೆಂಡ್ಸ್. ಸೌಜು ಅಂತೂ ಓಡೋಡಿ ಮುಂದ್ಗಡೆ ಹೋಗ್ತಾ, ಅವ್ನಿಗೊಂದು ತುಂಬ ಕ್ಯೂರಿಯಾಸಿಟಿ ಅಂತ ಎಲ್ಲೆಲ್ಲಿ ಏನೇನಿವೆ ಅಂತ ಹೇಳಿ ಇಲ್ಲಿ ಹೋಗ್ತಾನೆ ಅಂತ ಹೇಳಿ ನಾವು ತಿಳ್ಕೊಂಡಿದ್ವಿ. ಬಟ್ ಅವ್ನಿಗೆ ಮುಂದ್ಗಡೆ ಹೋಗೋದೂ ಇತ್ತು. ಅಂದರೆ ಅಟ್ರ್ಯಾಕ್ಷನ್ ಆಗ್ತಾಯಿತ್ತು, ಯಾವ ಕಡೆ ಹೋಗಲಿ ಯಾವ ಕಡೆ ಇಲ್ಲ ಅಂತ ಹೇಳಿ. ಅಲ್ಲಿ ಅವ್ನಿಗೆ ನೋಡಿ ಫ್ರೆಂಡ್ಸ್, ಹೇಳಿದ್ನಲ್ಲ ಕಿಡ್ಸ್ ಸೆಕ್ಷನ್ದು ಸ್ವಿಮ್ಮಿಂಗ್ ಪೂಲು ವಿತ್ ಅಲ್ಲಿ ಎಲ್ಲ ಮಕ್ಕಳಿಗೆ ಆಡಬೇಕಂತ ಹೇಳಿ ಜಂಪಿಂಗ್ ಜಾಕು ಮತ್ತು ಈ ಥರ ಏನೇನೋ ಕ್ರಿಯೇಟಿವ್ ಆಗಿರುವಂತಹ ಮಕ್ಕಳಿಗೆ ಬೇಕಾಗಿರುವಂತಹ ಆಟಿ ಸಾಮಾನು ಇದ್ದು, ಅದಕ್ಕೆ ಸೌಜು ಅಲ್ಲಿ ಹೋಗಬೇಕಂತ ಹೇಳಿ ಇವಾಗ ಹೋಗ್ತಾ ಇದ್ದಾನೆ. ಇದು ಒಂದು ಜಂಪಿಂಗ್ ಜಾಕ್ ಅಂದರೆ ಸೌಜುಗೆ ಫೇವ್ರೇಟು. ಯಾಕಂತಂದರೆ ಸೌಜುನ ಸ್ಕೂಲಲ್ಲಿ ಅವನು ಬರೀ ಅದನ್ನೇ ಆಡ್ತಾನಂತೆ. ಅವನ ಟೀಚರ್ ಹೇಳ್ತಾ ಇದ್ರು ನಮಗೆ, ಜಂಪಿಂಗ್ ಜಾಕ್ ಅಂದರೆ ಸೌಜುಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದರು ಅವರು. ಇದನ್ನ ನೋಡೋಕೆ ಅವನಿಗೆ ಸ್ಕೂಲ್ ನೆನಪಿಗೆ ಬಂತು. ಅಲ್ಲಿ ಹೋಗಿ ಅವನು ಒಂದು ಸ್ವಲ್ಪ ಜಿಗಿದಾಡ್ಲಿಕ್ಕೆ ಹತ್ಬಿಟ್ಟ. ಅವನಿಗೆ ಅಂತೂ ತುಂಬಾ ಖುಷಿ ಅನ್ನಿಸ್ಬಿಟ್ಟಿತ್ತು ಫ್ರೆಂಡ್ಸ್. ನಮಗೆ ಒಂಥರ ಅವ್ನು ಎಂಜಾಯ್ ಅಂತೂ ಮಾಡೋದು ನೋಡಿ ತುಂಬಾ ಖುಷಿ ಆಯಿತು. ಇದು ಮುಗಿಸ್ಕೊಂಡು ಅವನಿಗೆ ಮತ್ತೆ ನೆಕ್ಸ್ಟ್ ಅಟ್ರಾಕ್ಟಿವ್ ಪ್ಲೇಸ್ ಏನಿದೆ ಅಂತ ಹೇಳಿ ನೋಡಲಿಕ್ಕೆ ಅವನು ಇಳಿದ. ಆಮೇಲೆ ಅವನಿಗೆ ಸ್ಲೈಡಿಂಗ್ದು ಇತ್ತು ಫ್ರೆಂಡ್ಸ್, ಸ್ಲೈಡಿಂಗ್ ಹತ್ತಬೇಕಂತ ಹೇಳಿ ಇವಾಗ ಹೋಗ್ತಾ ಇದ್ದಾನೆ. ಹೀಗೆ ನೋಡಿ ಫ್ರೆಂಡ್ಸ್, ನಮ್ಮದು ನಾವಿರುವಂಥ ಒಂದು ಹೋಟೆಲಲ್ಲಿ ಈ ಥರ ಇತ್ತು ಕ್ಲೈಮೇಟು ವಿತ್ ನಾವು ಬುಕ್ ಮಾಡಿರೋ ಹೋಟೆಲ್ ತುಂಬಾ ಸಖತ್ತಾಗಿತ್ತು. ಯಾರಿಗಾದ್ರು ಗೋವಾಕ್ಕೆ ಹೋಗಿ ಇದನ್ನೇ ನಾನು ಸಜೆಸ್ಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲನೂ ಗ್ರೀನರಿನೂ ಇತ್ತು, ಹೋಟೆಲನ್ನು ತುಂಬಾ ಇಷ್ಟ ಆಯಿತು ನೋಡಿ ಫ್ರೆಂಡ್ಸ್. ಇವಾಗ ಸೌಜು ಸ್ಲೈಡಿಂಗ್ ಮಾಡು ಅಂತ ಹೇಳಿದರೆ ಈ ಕಡೆ ಬಂದು ನಿಂತಿದ್ದಾನೆ, ಆ ಕಡೆ ಹೋಗು ಅಂದರೆ ಈ ಕಡೆ ಬರ್ತಾನೆ, ಈ ಕಡೆ ಹೋಗು ಅಂದರೆ ಆ ಕಡೆ ಬರ್ತಾನೆ. ಒಟ್ಟೆ ನನಗೆ ತುಂಬಾ ಕಾಡಿಸ್ತಿರ್ತಾನೆ ಅವಾಗವಾಗ. ಇವಾಗ ನೋಡಿ ಫ್ರೆಂಡ್ಸ್, ಮಳೆಯಂತೂ ಬಂದಿತ್ತು, ಒಂದು ಸ್ವಲ್ಪ ಹಸಿನೂ ಇತ್ತು. ಸೌಜುಗೆ ಬೇಡ ಅಂತ ಹೇಳ್ತಾ ಇದ್ದೆ ಕರೆ, ಆದರೆ ಅವನು ಆಟ ಆಡಬೇಕು ಅಂತ ಹೇಳಿ ಅಂತಿದ್ದ. ಬಟ್ ಸ್ಲೈಡಿಂಗ್ ಯಾಕೋ ಒಂಥರ ಸ್ಲಿಪ್ಪಿ ಇದು ಆಗಿತ್ತು ಫ್ರೆಂಡ್ಸ್. ಅಂದರೆ ಒರೆಸಿದ್ರು ಏನೋ, ಅದೇನೋ ಒಂಥರ ಇಳಿಲಿಕ್ಕೆ ಅವ್ನಿಗೆ ಕರೆಕ್ಟಾಗಿ ಕಂಫರ್ಟ್ ಆಗಲಿಲ್ಲ. ಅಂದರೆ ನೋಡಿ ಫ್ರೆಂಡ್ಸ್, ಈ ಥರ ನೀರತ್ತು ಎಲ್ಲನೂ ಬಿದ್ದಿದ್ದಾವೆ. ಸೌಜುಗೆ ಯಾಕೋ ಅದು ಇಷ್ಟ ಅನ್ನಿಸ್ಲಿಲ್ಲ. ಅಂದ್ರೂ ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಮತ್ತೆ ಹಿಂಗೆ ಜಂಪಿಂಗ್ ಜಾಕ್ ಅದಕ್ಕೆ ಅವನು ಹೊಳ್ಳಿ ವಾಪಸ್ ಬಂದ. ಅವನಿಗಂತೂ ತುಂಬಾ ಇಷ್ಟ ಆಗಿದೆ ಜಂಪಿಂಗ್ ಜಾಕ್. ಅವನಿಗಂತೂ ಸ್ಕೂಲ್ನಲ್ಲಿ ಆಡಿ ಆಡಿ ಪ್ರಾಕ್ಟೀಸ್ ಆಗಿತ್ತಲ್ಲ ಫ್ರೆಂಡ್ಸ್, ಇವಾಗಲೂ ಇದನ್ನೇ ಇಲ್ಲಿನೂ ಆಡ್ತಾ ಇದ್ದ.
ಇದು ನೋಡಿ ನಮಗೆ ತುಂಬಾ ಖುಷಿ ಅನ್ನಿಸ್ತು. ಹೊಳ್ ವಾಪಸ್ಸು ಇವತ್ತು ಹೊರಡಬೇಕಲ್ಲಪ್ಪ ಅಂತ ಹೇಳಿ ಬೇಜಾರೂ ಆಗ್ತಾ ಇತ್ತು. ಇದು ನಮ್ದು ಗೋವಾದಲ್ಲಿ ಲಾಸ್ಟ್ ಡೇ ಅಲ್ಲ ಅಂತ ಹೇಳಿ ಅದನ್ನು ಟೈಮ್ನು ಮುಂದ್ಗಡೆನೂ ಹಾಗೆ ಹೋಗ್ತಾ ಇತ್ತು. ಅದನ್ನು ನೋಡಿ ನಮಗೆ ಒಂಥರ ಬೇಜಾರೂ ಆಗ್ತಾ ಇತ್ತು. ಎಷ್ಟು ಎಂಜಾಯ್ ಮಾಡದಿದ್ರೂ ಕಡಿಮೆನೋ ಅಂತ ಹೇಳಿ ಅನ್ನಿಸ್ತಾ ಇತ್ತು. ಇದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಅವನಿಗೆ ಒಂದು ಸ್ವಲ್ಪ ಏನಾದರೂ ಸಾಮಾನು ಹಾಕ್ಕೊಂಡು ಅದಾವಲ್ಲ ಫ್ರೆಂಡ್ಸ್, ನಾವು ನಮ್ಮ ಪ್ಯಾಕ್ ಮಾಡಬೇಕಾಗಿತ್ತು ಅಂತ ಹೇಳಿ ಹೋಗ್ಬೇಕಂತ ಹೇಳಿ ಅಂದ್ಕೊಂಡಿದ್ವಿ. ಅವ್ನು ಕೇಳಿದರೆ ಅವನು ತಿಳ್ಕೊಳ್ಳಲೇ ಆಗಿದ್ದ. ಹೋಗುಮ ಹೋಗುಮ ಅಂತಂದ್ರೆ ಅವ್ನು ವಲ್ಲ ಅಂತ ಹೇಳಿ ಅಂತಿದ್ರೆ ಅವನಿಗೆ ತುಂಬಾ ಆ ಕಡೆ ಈ ಕಡೆ ಓಡಾಡುವಂಥ ಪ್ಲೇಸಸ್ಸು ತುಂಬಾ ಸಿಕ್ಬಿಟ್ಟಿದ್ದು. ಹಾಗೆ ಅವನು ಆ ಕಡೆ ಈ ಕಡೆ ಓಡೋಗ್ಬಿಡ್ತೀವಿ, ನಾನು ಒಂದು ಸ್ವಲ್ಪ ರೀಲ್ಸು ಹಾಗೆ ಹೀಗೆ ಅಂತ ಹೇಳಿ ಮಾಡ್ಕೋತಾ ಇದ್ದೆ ಸೈಮಲ್ಟೇನಿಯಸ್ಲಿ. ಸೌಜುಗೆ ನಂಗೆ ನೀರತ್ತು ಇದ್ದಿದ್ರೆ ಅವ್ನು ಬಿಟ್ಟು ಹೋಗ್ಬೇಕಂತಂದ್ರೆ ನಂಗೆ ಆಗ್ತದ್ರೆ ಅವನಲ್ಲೇ ಇರಬೇಕಂತ ಇರ್ತಾಯಿದ್ದೆ. ನೆಕ್ಸ್ಟು ಇಲ್ಲಿ ಕಿಡ್ಸ್ ಸೆಕ್ಷನ್ ಇತ್ತು ಫ್ರೆಂಡ್ಸ್. ಅಲ್ಲಿನೂ ಸೌಜುನು ಆಟ ಆಡಿಸೋ ತುಂಬಾ ಸಾಮಾನಿದ್ದು, ಆಟಿ ಸಾಮಾನು. ನೋಡಿ ಫ್ರೆಂಡ್ಸ್, ಆನೆ ಎಲ್ಲನೂ ತೊಗೊಂಡು ಆಟ ಆಡ್ಲಿಕ್ಕೆ ಹತ್ಬಿಟ್ಟ ಸೌಜುನು. ಅವನಿಗಂತೂ ಖುಷಿನೂ ಖುಷಿ ಆಗಿಬಿಟ್ಟಿತ್ತು, ಯಾವ್ದು ತೊಗೊಳ್ಳಿ ಯಾವುದಿಲ್ಲ ಅಂತ ಹೇಳಿ. ಇವಾಗ ನೋಡಿ ಫ್ರೆಂಡ್ಸ್ ಹೇಗೆ ಮಾಡ್ತಾ ಇದ್ದಾನೆ ಅಂತ ಹೇಳಿ. ಅವನಿಗೆ ಅದು ಒಂದಾದಮೇಲೆ ನೆಕ್ಸ್ಟು ನನಗೆ ಆ್ಯಕ್ಚುಲಿ ಅವನಿಗೆ ಅಲ್ಲಿ ಒಂದು ಕಾಣ್ತಾ ಇರಬೇಕು, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದರಲ್ಲಿ ಕೂಡಿಸೋದು ತುಂಬಾ ನನಗೆ ಆಸೆ ಇತ್ತು, ಬಟ್ ಅದರಲ್ಲಿ ಅವ್ನು ಕೂಡಲೇ ಇಲ್ಲ. ಅದು ಕಾರೆಲ್ಲಿದೆ, ಕಾರ್ ಕಾರ್ ಅಂತ ಹೇಳಿ ಅಷ್ಟೇ ಅಂತ ಇದ್ದ. ಬಟ್ ಅದ್ರಲ್ಲಿ ಕೂಡ್ಬೇಕಂತ ನಂಗೆ ತುಂಬಾ ಇತ್ತು. ಅವ್ನು ಹೇಗೆ ಕಾಣಿಸ್ತಾನೆ, ಹೇಗೆ ರಿಯಾಕ್ಟ್ ಮಾಡ್ತಾನೆ ಅದ್ರೊಳಗೆ ಕೂತು ನೋಡಬೇಕಂತ ಇತ್ತು. ಬಟ್ ಅವ್ನು ಕೂಡಲಿಕ್ಕೆ ತಯಾರಿದ್ದಿದ್ದಿಲ್ಲ. ಹೀಗಿತ್ತು ನೋಡಿ ಫ್ರೆಂಡ್ಸ್ ನಮ್ದು ಇವತ್ತಿನ ವ್ಲಾಗು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದಾರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳ್ತಿದ್ದೀನಿ ಫ್ರೆಂಡ್ಸ್. ಈ ವ್ಲಾಗ್ ನಿಮಗೆ ತುಂಬಾ ಖಂಡಿತವಾಗಿ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೋತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ತಮ್ನೇಲನ್ನು ನನಗೆ ಕಳಿಸಿ ಅಂತ ಹೇಳಿ ನಿಮಗೆ ಕೇಳ್ಕೊತಾ ಇದ್ದೀನಿ. ಸೌಜನ್ಯ ತುಂಬ ಎಂಜಾಯ್ ಮಾಡಿದ ಇದು ನಮ್ಮದು ಗೋವಾದಲ್ಲಿರುವ ಲಾಸ್ಟ್ ಡೇ. ಇದು ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ಹೀಗೆ ಮತ್ತೊಂದು ಮಗದೊಂದು ವ್ಲಾಗ್ನಲ್ಲಿ ಮತ್ತೆ ಸಿಗ್ತೀನಿ, ಅದನ್ನು ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ ಬರುವಂಥ ಲಾಗು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ನನಗಂತೂ ತುಂಬಾ ಇಂಟ್ರೆಸ್ಟ್ ಇದೆ, ನಿಮಗೂ ಹಾಗೆ ಅನಿಸುತ್ತೆ ಅಂತ ಹೇಳ್ತೀನಿ. ಪ್ಲೀಸ್ ನೆಕ್ಸ್ಟ್ ಬರುವ ಲಾಗನ್ನು ಮಿಸ್ ಮಾಡದೆ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಲಾಗ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಹೇಳಿ ಭಾವಿಸ್ತಾ ಈ ಲಾಗನ್ನು ಇವಾಗ ನಾನು ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಲಾಗ್ ಇಷ್ಟ ಆಗಿದ್ದರೆ ನನಗೆ ಪ್ಲೀಸ್ ನನಗೆ ಲೈಕ್ ಬಟನನ್ನು ಒತ್ತಿ ಅಂತ ಕೇಳ್ಕೊತಾ ಈ ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. Bye friends.